ಬೆಂಗಳೂರಿನಲ್ಲಿ ನಡೆದ ರಾಜ್ಯಮಟ್ಟದ ಕುಸ್ತಿ ಸ್ಪರ್ಧೆಯಲ್ಲಿ ಬಾಲಕಿಯರ ವಿಭಾಗದಲ್ಲಿ ಸಮಗ್ರ ಪ್ರಶಸ್ತಿಯನ್ನು ಬಾಚಿಕೊಂಡ ಹಳಿಯಾಳದ ಕ್ರೀಡಾ ವಸತಿ ನಿಲಯ. ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ಮತ್ತು ಕರ್ನಾಟಕ ಕುಸ್ತಿ ಸಂಘದ ಆಶ್ರಯದಡಿ ಬೆಂಗಳೂರಿನ ಕಂಠೀರವ ಒಳ ಕ್ರೀಡಾಂಗಣದಲ್ಲಿ ನಡೆದ 15 ವರ್ಷದೊಳಗಿನ ಬಾಲಕ ಬಾಲಕಿಯರ ಮೂರನೇ ಮಿನಿ ಒಲಿಂಪಿಕ್ ರಾಜ್ಯಮಟ್ಟದ ಕುಸ್ತಿ ಸ್ಪರ್ಧೆಯಲ್ಲಿ ಹಳಿಯಾಳ ಕ್ರೀಡಾ ವಸತಿ ನಿಲಯದ ಬಾಲಕಿಯರು ಮೂರು ಚಿನ್ನ, ಎರಡು ಬೆಳ್ಳಿ, ಎರಡು ಕಂಚಿನ ಪದಕದೊಂದಿಗೆ ಬಾಲಕಿಯರ ವಿಭಾಗದಲ್ಲಿ ಸಮಗ್ರ ಪ್ರಶಸ್ತಿಯನ್ನು ಪಡೆದು ಹಳಿಯಾಳ ತಾಲೂಕು ಹಾಗೂ ಉತ್ತರ ಕನ್ನಡ ಜಿಲ್ಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಬಾಲಕರ ವಿಭಾಗದಲ್ಲಿ ಇದೇ ಕ್ರೀಡಾ ವಸತಿ ಶಾಲೆಯ ಬಾಲಕರು ಒಂದು ಬೆಳ್ಳಿ, ಎರಡು ಕಂಚಿನ ಪದಕ ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ನವೆಂಬರ್ 14ರಿಂದ ಆರಂಭಗೊಂಡ ಈ ಪಂದ್ಯಾವಳಿ ಇಂದು ಸಂಜೆಯವರೆಗೆ ನಡೆಯಲಿದೆ. ಹಳಿಯಾಳ ಕ್ರೀಡಾ ವಸತಿ ಶಾಲೆಯ ಕ್ರೀಡಾಪಟುಗಳು ಮಾಡಿದ ಸಾಧನೆಯ ಬಗ್ಗೆ ಇಂದು ಶುಕ್ರವಾರ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಬಾಲಕಿಯರ 50 ಕೆಜಿ ವಿಭಾಗದಲ್ಲಿ ಸೌಂದರ್ಯ ವಾಲೇಕರ್ ಪ್ರಥಮ, 57 ಕೆಜಿ ವಿಭಾಗದಲ್ಲಿ ಪೃಥ್ವಿ ಮೀರಜ್ಕರ್ ಪ್ರಥಮ, 62 ಕೆಜಿ ವಿಭಾಗದಲ್ಲಿ ಸವಿತಾ ಸಿದ್ದಿ ಪ್ರಥಮ ಮತ್ತು ವೆಲೆನ್ಸಿಯಾ ಫೆರ್ನಾಂಡಿಸ್ ದ್ವಿತೀಯ, 68 ಕೆಜಿ ವಿಭಾಗದಲ್ಲಿ ಮಾರ್ಷಲಿನಾ ಸಿದ್ದಿ ದ್ವಿತೀಯ, 58 ಕೆಜಿ ವಿಭಾಗದಲ್ಲಿ ಬಿಂದುಶ್ರೀ ಪಾಟೀಲ್ ತೃತೀಯ, 54 ಕೆಜಿ ವಿಭಾಗದಲ್ಲಿ ಶೆರೀನಾ ಕಾಮ್ರೇಕರ್ ತೃತೀಯ ಹಾಗೂ ಬಾಲಕರ 58 ಕೆಜಿ ವಿಭಾಗದಲ್ಲಿ ಶಂಕರಗೌಡ ಪಾಟೀಲ್ ದ್ವಿತೀಯ, 54 ಕೆಜಿ ವಿಭಾಗದಲ್ಲಿ ಮಹಮ್ಮದ್ ಜುನೇದ್ ನದಾಫ್ ತೃತೀಯ ಮತ್ತು 48 ಕೆಜಿ ವಿಭಾಗದಲ್ಲಿ ಮೋಹನ್ ಹಡಪದ್ ತೃತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ. ಈ ಕ್ರೀಡಾಪಟುಗಳಿಗೆ ಕ್ರೀಡಾ ವಸತಿ ಶಾಲೆಯ ತರಬೇತುದಾರರಾದ ತುಕಾರಾಮ್ ಗೌಡ, ಶಿವಾನಂದ್ ಆರ್, ಬಾಲಕೃಷ್ಣ ಹಾಗೂ ಮಮತಾ ಕೇಳೋಜಿ ಅವರು ತರಬೇತಿಯನ್ನು ನೀಡಿದ್ದರು.
ಸರಿ, ಹೇಳಕ್ಕಿಗೆ ಅಟ್ಯಾಕ್ ಹೋಗ್ಬೇಡ ನನಗೆ. ಬಿಂಡು, ಕರೆಕ್ಟಾಗಿ ಆಡ.
जी, तू बाहेर उनको.
ಹಚ್ಚ ಹಚ್ಚಲಿ. ಏ ಜುನ್ಯಾ, ಏ ಹೇಳಲಿ, ಹೇಳ ಶಬಾಷ್. ಹೇಳಲಿ. ಹಾ, ಹೇಳ ಹೇಳ ಹೇಳ. ಹಾ, ಬಿಡ. ಡಿಫೆನ್ಸ್ ಮಾಡ. ಈಗ ಬೈ ನಿಂದ್ರ, ಬರ್ತಾನ ಒಂದಿಟ್ಟು ಕುಸ್ತೈತಿ.
ಅಲ್ಲಿ ಗ್ರೌಂಡಿಗೆ ಹೋಗ್ಬೇಕು, ಮ್ಯಾಚ್ ಐತಿ.
ಇಲ್ಲಿ ಇಲ್ಲಿ ಮಂಜುನಾಥ ನೋಡಲ್ಲಿ, ಬೆಟ್ಟಾಗ ಹೋಗ್ರಿ. ಇಲ್ಲಿ ನೋಡ್ ಹೋಗ ಮಂಜುನ.